ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಆಗಸ್ಟ್ 19 ಹಾಗೂ ಆಗಸ್ಟ್ 20ರ ಒಟ್ಟು 2 ದಿನಗಳ ಪ್ರಮುಖ ಪ್ರಚಲಿತ ಘಟನೆಗಳ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಈ ವಿಡಿಯೋಗೆ ತಪ್ಪದೇ ಲೈಕ್ ಅನ್ನು ಕೊಡಿ. ಈ ಒಂದು ವಿಡಿಯೋನ ನಿಮ್ಮ ಎಲ್ಲ ಸ್ನೇಹಿತರಿಗೆ ಶೇರ್ ಮಾಡಿ ಹಾಗೂ ಶೀಘ್ರದಲ್ಲೇ ಪರೀಕ್ಷಾ ನೋಟಿಫಿಕೇಶನ್ಗಳು ಬರೋ ಸಾಧ್ಯತೆ ಇದ್ದು ನಿಮ್ಮ ತಯಾರಿಯನ್ನ ಚುರುಕುಗೊಳಿಸಿ. ಬನ್ನಿ, ಮೊದಲ ಪ್ರಶ್ನೆ ನೋಡಿ. ದೇಶದ ಇತಿಹಾಸದಲ್ಲಿ ಸ್ವಾತಂತ್ರ್ಯ ದಿನದಂದು ಸುದೀರ್ಘ ಭಾಷಣ ಮಾಡಿರುವ ಪ್ರಧಾನಿ ಎಂಬ ದಾಖಲೆ ಯಾರ ಹೆಸರಿನಲ್ಲಿದೆ? ಉತ್ತರ ನರೇಂದ್ರ ಮೋದಿ. ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರು ಸ್ವಾತಂತ್ರ್ಯ ದಿನಾಚರಣೆಯ ಸಂದರ್ಭದಲ್ಲಿ ರಾಷ್ಟ್ರೀಯ ದಾಖಲೆಯನ್ನು ನಿರ್ಮಾಣ ಮಾಡಿದ್ದಾರೆ. ಅವರು 2025ರ 79ನೇ ಸ್ವಾತಂತ್ರ್ಯ ದಿನಾಚರಣೆಯಂದು ದೆಹಲಿಯ ಕೆಂಪು ಕೋಟೆಯಿಂದ ಮಾಡಿರುವಂತಹ ಭಾಷಣದ ಅವಧಿ 103 ನಿಮಿಷಗಳು. ಈ ಮೂಲಕ ತಮ್ಮ ಹಿಂದಿನ ದಾಖಲೆಗಳಾಗಿರುವಂತಹ 2024ರ 98 ನಿಮಿಷಗಳ ಭಾಷಣ, 2016ರ 96 ನಿಮಿಷಗಳ ಭಾಷಣವನ್ನು ಮೀರಿಸಿ ದೇಶದ ಇತಿಹಾಸದಲ್ಲಿ ಸುದೀರ್ಘ ಭಾಷಣ ಮಾಡಿರುವಂತಹ ಪ್ರಧಾನಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಇದು ಕೇವಲದ ಭಾಷಣದ ಅವಧಿಯ ದಾಖಲೆ ಅಷ್ಟೇ ಅಲ್ಲ, ಬದಲಾಗಿ ಕಳೆದ ಹಲವು ವರ್ಷಗಳಿಂದ ಸರ್ಕಾರದ ಸಾಧನೆಗಳು, ಭವಿಷ್ಯದ ಯೋಜನೆಗಳು ಮತ್ತು ಪ್ರಮುಖ ನೀತಿಗಳ ಕುರಿತು ಇದೇ ಒಂದು ಕುರಿತು ಸಮಗ್ರವಾಗಿ ಜನರಿಗೆ ತಿಳಿಸುವ ಅವರ ಬದ್ಧತೆಯನ್ನ ಇದು ಪ್ರತಿಬಿಂಬಿಸುತ್ತದೆ. ಇದೇ ಸಂದರ್ಭದಲ್ಲಿ 5 ಪ್ರಮುಖ ಘೋಷಣೆಗಳನ್ನು ಮಾಡಿದ್ದಾರೆ. ಹೌದು, ಯಾವುದು? ಒಂದನೇದು, ಭಾರತದ ರಕ್ಷಣಾ ವ್ಯವಸ್ಥೆಯನ್ನು ಬಲಪಡಿಸಲು ಮಿಷನ್ ಸುದರ್ಶನ ಚಕ್ರವನ್ನು ಆರಂಭಿಸುವುದಾಗಿ ಘೋಷಣೆ ಮಾಡಿದ್ದಾರೆ. 2 ವರ್ಷದಲ್ಲಿ 3.5 ಕೋಟಿ ಉದ್ಯೋಗ ಸೃಷ್ಟಿಗೆ ರೋಜ್ಗಾರ್ ಯೋಜನೆಯನ್ನು ಪ್ರಾರಂಭಿಸಲಾಗುವುದು. ಒಳ ನುಸುಳುವಿಕೆಯ ಅಪಾಯ ತಡೆಗೆ ಜನಸಂಖ್ಯಾ ಮಿಷನ್ ಅನ್ನು ಆರಂಭಿಸಲಾಗುವುದು. 2 ದಶಕದಲ್ಲಿ ಪರಮಾಣು ಸಾಮರ್ಥ್ಯ 10 ಪಟ್ಟು ಹೆಚ್ಚಳ ಮಾಡಲು 10 ನ್ಯೂಕ್ಲಿಯರ್ ರಿಯಾಕ್ಟರ್ನ ಸ್ಥಾಪನೆ ಮಾಡಲಾಗುವುದು. ದೇಶದ ಆಡಳಿತಾತ್ಮಕ ರಚನೆಯಲ್ಲಿ ಸುಧಾರಣೆ ತರಲು ಸುಧಾರಣಾ ಕಾರ್ಯಪಡೆ ರಚನೆ ಮಾಡುವಂತಹ ಘೋಷಣೆ ಮಾಡಲಾಗಿದೆ. ಮಿಸ್ ಯೂನಿವರ್ಸ್ ಇಂಡಿಯಾ 2025ರ ಪ್ರಶಸ್ತಿಯ ವಿಜೇತರು ಯಾರು? ಉತ್ತರ ಮಣಿಕಾ ವಿಶ್ವಕರ್ಮ. ಜೈಪುರದಲ್ಲಿ ನಡೆದಿರುವಂತಹ ಮಿಸ್ ಯೂನಿವರ್ಸ್ ಇಂಡಿಯಾ 2025ರ ಅಂತಿಮ ಸುತ್ತಿನಲ್ಲಿ ರಾಜಸ್ಥಾನದ ಮಣಿಕಾ ವಿಶ್ವಕರ್ಮ ವಿಜೇತರಾಗಿ ಹೊರಹೊಮ್ಮಿದ್ದಾರೆ. ಕಳೆದ ವರ್ಷದ ವಿಜೇತೆ ರಿಯಾ ಸಿಂಗಾ ಮಣಿಕಾ ಅವರಿಗೆ ಕಿರೀಟವನ್ನು ತೊಡಿಸಿ ಒಂದು ಜಯವನ್ನು ಘೋಷಣೆ ಮಾಡಿದರು. PM E drive ಯೋಜನೆಯನ್ನು ಎಲ್ಲಿಯವರೆಗೆ ವಿಸ್ತರಿಸಲಾಗಿದೆ? ಉತ್ತರ 2028. ಭಾರತ ಸರ್ಕಾರವು ತನ್ನ ಪ್ರಮುಖ ಎಲೆಕ್ಟ್ರಿಕ್ ವಾಹನ ಅಥವಾ EV ಪ್ರೋತ್ಸಾಹಕ ಕಾರ್ಯಕ್ರಮವಾಗಿರುವಂತಹ ಪ್ರಧಾನಮಂತ್ರಿ Electric Drive Revolution in Innovative Vehicle Enhancement ಅಥವಾ PM E drive ಯೋಜನೆಯನ್ನ ಮಾರ್ಚ್ 28ರವರೆಗೆ, ಅಂದರೆ ಮಾರ್ಚ್ 2028ರವರೆಗೆ ವಿಸ್ತರಿಸಿದೆ.
ಅಂದರೆ ಮಾರ್ಚ್ 2026ರ ವೇಳೆಗೆ ವಿದ್ಯುತ್ ದ್ವಿಚಕ್ರ ಮತ್ತು ತ್ರಿಚಕ್ರ ವಾಹನಗಳಿಗೆ ಸಬ್ಸಿಡಿಯನ್ನು ಬಂದ್ ಮಾಡಲಿದೆ. ಇದು ನೀತಿ ಬದಲಾವಣೆಯ ಒಂದು ಸೂಚನೆ ಆಗಿದೆ. ಅಗ್ನಿವೀರ್ಗಳಿಗೆ ಮೇಲಾಧಾರ ಮುಕ್ತ 4 ಲಕ್ಷ ರೂಪಾಯಿ ಸಾಲವನ್ನು ಪ್ರಾರಂಭಿಸಿರುವಂತಹ ಬ್ಯಾಂಕ್ ಯಾವುದು? ಉತ್ತರ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ. ಭಾರತದ 79ನೇ ಸ್ವಾತಂತ್ರ್ಯ ದಿನಾಚರಣೆ ಸಂದರ್ಭದಲ್ಲಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅಲ್ಪಾವಧಿಯ ಅಗ್ನಿಪಥ್ ನೇಮಕಾತಿ ಕಾರ್ಯಕ್ರಮದಡಿಯಲ್ಲಿ ಸೇವೆ ಸಲ್ಲಿಸುತ್ತಿರುವಂತಹ ಅಗ್ನಿವೀರ್ಗಳಿಗಾಗಿ ವಿನ್ಯಾಸಗೊಳಿಸಲಾಗಿರುವಂತಹ ಚಿಂತನಶೀಲ ವೈಯಕ್ತಿಕ ಸಾಲ ಯೋಜನೆಯನ್ನು ಪ್ರಾರಂಭಿಸಲಾಗಿದೆ. ಈ ಕ್ರಮಗಳು ರಕ್ಷಣಾ ಸಿಬ್ಬಂದಿ ಮತ್ತು ಡಿಜಿಟಲ್ ಬ್ಯಾಂಕಿಂಗ್ ಬಳಕೆದಾರರಿಗೆ ಗಮನಾರ್ಹವಾಗಿ ಪ್ರಯೋಜನವನ್ನು ನೀಡಲಿವೆ. SBI ಸಂಬಳ ಖಾತೆಯನ್ನು ಅಥವಾ ಸ್ಯಾಲರಿ ಅಕೌಂಟನ್ನು ಹೊಂದಿರುವಂತಹ ಅಗ್ನಿವೀರ್ಗಳಿಗೆ SBI ವಿಶೇಷ ವೈಯಕ್ತಿಕ ಸಾಲವನ್ನು, ಅಲ್ಪಾವಧಿಯ ಸಾಲವನ್ನು ಪರಿಚಯಿಸಿದೆ. ಇದು ಯಾವುದೇ ಮೇಲಾಧಾರ ಅಥವಾ ಶೂನ್ಯ ಸಂಸ್ಕರಣಾ ಶುಲ್ಕವಿಲ್ಲದೆ 4 ಲಕ್ಷ ರೂಪಾಯಿಗಳವರೆಗೆ ಅಗ್ನಿವೀರಗಳಿಗೆ ಸಾಲವನ್ನು ಪಡೆದುಕೊಳ್ಳಲು ಅನುವು ಮಾಡಿಕೊಡುತ್ತೆ. ಗ್ರಾಮ ಸಭೆಗಳ ಕಾರ್ಯನಿರ್ವಹಣೆಯನ್ನು ಹೆಚ್ಚಿಸಲು ವಿನ್ಯಾಸಗೊಳಿಸಲಾದ AI ಚಾಲಿತ ಸಾಧನದ ಹೆಸರೇನು? ಉತ್ತರ ಸಭಾಸಾರ್. 2025ರ ಸ್ವಾತಂತ್ರ್ಯ ದಿನದಂದು ಸರ್ಕಾರವು ಭಾರತದ ಪಂಚಾಯತ್ ರಾಜ್ ವ್ಯವಸ್ಥೆಯ ಅಡಿಪಾಯವಾಗಿರುವಂತಹ ಗ್ರಾಮ ಸಭೆಗಳ ಕಾರ್ಯನಿರ್ವಹಣೆಯನ್ನು ಹೆಚ್ಚಿಸಲು ವಿನ್ಯಾಸಗೊಳಿಸಲಾದ AI ಚಾಲಿತ ಸಾಧನವಾಗಿರುವಂತಹ ಸಭಾಸಾರನ್ನು ಅನಾವರಣಗೊಳಿಸಿದೆ. ಆರಂಭದಲ್ಲಿ ತ್ರಿಪುರಾದಲ್ಲಿ ಇದು ಪ್ರಾರಂಭವಾಗಿದೆ ಮತ್ತು ಕ್ರಮೇಣ ರಾಷ್ಟ್ರವ್ಯಾಪಿ ವಿಸ್ತಾರ ಆಗಲಿದೆ. ಸಭಾಸಾರ್ ಗ್ರಾಮ ಮಟ್ಟದ ಆಡಳಿತವನ್ನು ಡಿಜಿಟಲೀಕರಣಗೊಳಿಸುವ, ಪ್ರಮಾಣೀಕರಿಸುವ ಮತ್ತು ಪ್ರಜಾಪ್ರಭುತ್ವಗೊಳಿಸುವ ಗುರಿಯನ್ನು ಹೊಂದಿದೆ. ಇದನ್ನು ಗ್ರಾಮ ಸಭೆಗಳ ವಿಡಿಯೋ ಮತ್ತು ಆಡಿಯೋ ಪ್ರಕ್ರಿಯೆಗಳನ್ನು ರಚನಾತ್ಮಕ ನಿಮಿಷಗಳಾಗಿ ಪರಿವರ್ತಿಸಲು ಸಹಾಯ ಮಾಡಲು ಅಭಿವೃದ್ಧಿಪಡಿಸಲಾಗಿದೆ. ಇದು 73ನೇ ಸಾಂವಿಧಾನಿಕ ತಿದ್ದುಪಡಿ, ಈ ಆಡಳಿತ ಉಪಕ್ರಮಗಳು ಮತ್ತು ಅಂತರ್ಗತ ಪ್ರಜಾಪ್ರಭುತ್ವಕ್ಕೆ ನೇರವಾಗಿ ಸಂಬಂಧಿಸಿದೆ. ಗ್ರಾಮ ಸಭೆಯು ಭಾರತದ ಪಂಚಾಯತ್ ರಾಜ್ ವ್ಯವಸ್ಥೆಯ ಆಧಾರ ಸ್ತಂಭವಾಗಿದ್ದು, ಇದನ್ನು 73ನೇ ಸಾಂವಿಧಾನಿಕ ತಿದ್ದುಪಡಿ ಕಾಯ್ದೆ 1993 ಅಡಿಯಲ್ಲಿ ಸಾಂಸ್ಥಿಕರಣಗೊಳಿಸಲಾಗಿದೆ. ವರ್ಷಕ್ಕೆ ಕನಿಷ್ಠ 4 ಬಾರಿ, ಅಂದರೆ ಜನವರಿ 26, ಮೇ 1, ಆಗಸ್ಟ್ 15 ಮತ್ತು ಅಕ್ಟೋಬರ್ 2ರಂದು ಕಡ್ಡಾಯ ಸಭೆಗಳನ್ನು ಇದು ಒಳಗೊಂಡಿದೆ. ಒಂದು ಹಳ್ಳಿಯಲ್ಲಿರುವಂತಹ ಎಲ್ಲ ನೋಂದಾಯಿತ ಮತದಾರರು ಗ್ರಾಮ ಸಭೆಯನ್ನು ರಚನೆ ಮಾಡಲಿದ್ದಾರೆ. ದೇಶದಲ್ಲಿಯೇ ಪ್ರಥಮ ಮಹಿಳಾ ಸೇನೆಯನ್ನು ಸ್ಥಾಪಿಸಿದ ಬೆಳಗಾವಿಯ ವೀರರಾಣಿ ಯಾರು? ಉತ್ತರ ಬೆಳವಡಿ ಮಲ್ಲಮ್ಮ. ದೇಶದಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಮಹಿಳಾ ಸೈನ್ಯ ಕಟ್ಟಿರುವಂತಹ ಬೆಳಗಾವಿ ಜಿಲ್ಲೆಯ ಬೆಳವಡಿಯ ವೀರರಾಣಿ ಬೆಳವಡಿ ಮಲ್ಲಮ್ಮಳ ಹೆಸರಿನಲ್ಲಿ 1 ಲಕ್ಷ ರೂಪಾಯಿ ಮೊತ್ತದ ಗಡಿನಾಡ ಚೇತನ ಪ್ರಶಸ್ತಿಯನ್ನು ನೀಡಲು ಕರ್ನಾಟಕ ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರ ನಿರ್ಧಾರ ಮಾಡಿದೆ. ಮೇ 6ರಂದು ಬೆಂಗಳೂರಿನಲ್ಲಿರುವಂತಹ ಒಂದು ಸಭೆಯಲ್ಲಿ ಪ್ರಾಧಿಕಾರದ ಸದಸ್ಯ ಅಶೋಕ್ ಚಂದರ್ಗಿ ಅವರು ಮಂಡಿಸಿದ ನಿರ್ಣಯವನ್ನ ಇತ್ತೀಚೆಗೆ ನಡೆದಿರುವ ಸಭೆಯಲ್ಲಿ ದೃಢೀಕರಿಸಲಾಗಿದೆ.
ಹೊರ ರಾಜ್ಯ ಮತ್ತು ದೇಶಗಳಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವಂತಹ ಮಹಿಳೆಯರಿಗೆ ಈ ಒಂದು ಪ್ರಶಸ್ತಿಯನ್ನು ಪ್ರತಿ ವರ್ಷ ನೀಡಲಾಗುತ್ತೆ. ಈವರೆಗೆ ಮೂವರು ಮಹನೀಯರ ಹೆಸರಿನಲ್ಲಿ ಗಡಿನಾಡ ಚೇತನ ಪ್ರಶಸ್ತಿಗಳನ್ನು ನೀಡಲಾಗ್ತಾ ಇತ್ತು. ಇನ್ನು ಮುಂದೆ ಬೆಳವಡಿ ಮಲ್ಲಮ್ಮ ಮತ್ತು ರಾಣಿ ಅಬ್ಬಕ್ಕ ದೇವಿ ಹೆಸರಿನಲ್ಲಿ ಮತ್ತೆ ಎರಡು ಪ್ರಶಸ್ತಿಗಳನ್ನು ನೀಡಲು ಪ್ರಾಧಿಕಾರ ತೀರ್ಮಾನ ಮಾಡಿದೆ. ಇತ್ತೀಚೆಗೆ ದೊರೆತ ಪುರಂದರದಾಸರ ಯಕ್ಷಗಾನ ಕೃತಿ ಯಾವುದು? ಉತ್ತರ ಅನಸೂಯ ಚರಿತೆ. ಶಿರಸಿಯ ನಿವೃತ್ತ ಉಪನ್ಯಾಸಕಿ ವಿಜಯ ನಳಿನಿ ರಮೇಶ್ ಅವರ ಗೃಹ ಗ್ರಂಥಾಲಯದಲ್ಲಿ ಕರ್ನಾಟಕದ ಸಂಗೀತ ಪಿತಾಮಹ ಪುರಂದರದಾಸರು ರಚಿಸಿರುವಂತಹ ಅನಸೂಯ ಚರಿತ್ರೆ ಎಂಬ ಅಪರೂಪದ ಯಕ್ಷಗಾನ ಕೃತಿ ಪತ್ತೆಯಾಗಿದೆ. ಈ ಆವಿಷ್ಕಾರ ಯಕ್ಷಗಾನ ಕಲೆಯ ಪ್ರಾಚೀನತೆಯನ್ನು ಮತ್ತಷ್ಟು ದೃಢಪಡಿಸಿದೆ. ಈ ಕೃತಿಯು 16ನೇ ಶತಮಾನದ ಪೂರ್ವಾರ್ಧಕ್ಕೆ ಸೇರಿದ್ದು, ಇದರಲ್ಲಿ ಪುರಂದರ ವಿಠಲ ಎಂಬ ಅಂಕಿತವಿರುವುದರಿಂದ ಇದರ ಕರ್ತೃದ ಬಗ್ಗೆ ಯಾವುದೇ ಸಂದೇಹಗಳು ಇಲ್ಲ. ಓಕೆ, ಪುರಂದರದಾಸರೇ. ಈ ಕೃತಿಯು ಮುಖ್ಯವಾಗಿ ಕಂದಪದ್ಯ, ದ್ವಿಪದಿ ಮತ್ತು ವಚನಗಳಿಂದ ಕೂಡಿದೆ. ಜೊತೆಗೆ ಇದರಲ್ಲಿ 13 ರಾಗಗಳ ವಿವಿಧ ಮಟ್ಟುಗಳು ಹಾಗೂ ಪುರಂದರದಾಸರ ಮೂರು ಪ್ರಸಿದ್ಧ ಕೀರ್ತನೆಗಳನ್ನು ಬಳಸಲಾಗಿದೆ. ಇದು ಹರಿಕಥಾ ನಿರೂಪಣಾ ಶೈಲಿನ ಹೋಲುತ್ತೆ. ಈ ಅಪೂರ್ವ ಕೃತಿಯು ಯಕ್ಷಗಾನ ಕಲೆಯನ್ನ ಮತ್ತು ಅದರ ಇತಿಹಾಸವನ್ನು ಅರ್ಥ ಮಾಡಿಕೊಳ್ಳಲು ಒಂದು ಮಹತ್ವದ ಆಕರವಾಗಿದೆ. ಆಗಸ್ಟ್ 2025ರಲ್ಲಿ ವಲಸೆ ಕಾರ್ಮಿಕರಿಗಾಗಿ ಶ್ರಮಶ್ರೀ ಯೋಜನೆಯನ್ನ ಯಾವ ರಾಜ್ಯ ಸರ್ಕಾರ ಪ್ರಾರಂಭಿಸಿದೆ? ಉತ್ತರ ಪಶ್ಚಿಮ ಬಂಗಾಳ. ಪಶ್ಚಿಮ ಬಂಗಾಳ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಅವರು ವಲಸೆ ಕಾರ್ಮಿಕರಿಗಾಗಿ ಶ್ರಮಶ್ರೀ ಯೋಜನೆಯನ್ನು ಪ್ರಾರಂಭಿಸಿದ್ದಾರೆ. ಈ ಯೋಜನೆಯಡಿ ಇತರೆ ರಾಜ್ಯಗಳಲ್ಲಿ ತೊಂದರೆಗೊಳಗಾಗಿ ಹಿಂತಿರುಗಿರುವಂತಹ ಸುಮಾರು 22 ಲಕ್ಷ ನೋಂದಾಯಿತ ಬಂಗಾಳಿ ಭಾಷಿಕ ವಲಸೆ ಕಾರ್ಮಿಕರಿಗೆ ನೆರವು ನೀಡಲಾಗುತ್ತೆ. ಈ ಯೋಜನೆಯಡಿ ವಲಸೆ ಕಾರ್ಮಿಕರಿಗೆ ಒಂದು ಬಾರಿ 5,000 ರೂಪಾಯಿ ಪ್ರಯಾಣ ಭತ್ಯೆ, ಕೆಲಸ ಸಿಗುವವರೆಗೆ ಅಥವಾ ಒಂದು ವರ್ಷದವರೆಗೆ ತಿಂಗಳಿಗೆ 25,000 ರೂಪಾಯಿ ಸಹಾಯಧನವನ್ನು ನೀಡಲಾಗುತ್ತೆ. ಇದಲ್ಲದೆ ಫಲಾನುಭವಿಗಳಿಗೆ ಆಹಾರ ಭದ್ರತೆಗಾಗಿ ಖಾದ್ಯ ಸತಿ ಪಡಿತರ ಚೀಟಿಗಳು ಮತ್ತು ಆರೋಗ್ಯಕ್ಕಾಗಿ ಸ್ವಾಸ್ಥ್ಯ ಸತಿ ಆರೋಗ್ಯ ವಿಮಾ ಕಾರ್ಡ್ಗಳನ್ನು ಒದಗಿಸಲಾಗುತ್ತೆ. ಓಕೆ, ಇಲ್ಲಿ ನೋಡಿ, ಇದು ಖಾದ್ಯ ಅಂದ್ರೆ ಸಪರೇಟ್ ಅಲ್ಲ, ಖಾದ್ಯ ಸತಿ ಪಡಿತರ ಚೀಟಿಗಳಂತ ಓದಿ. ವಲಸೆ ಕಾರ್ಮಿಕರ ಮಕ್ಕಳಿಗೆ ರಾಜ್ಯ ಶಾಲೆಗಳಲ್ಲಿ ಉಚಿತ ಶಿಕ್ಷಣಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ಭಾರತದ ಮೊದಲ ಸರ್ಕಾರಿ ಬೆಂಬಲಿತ ಡ್ರೋನ್ ಫೊರೆನ್ಸಿಕ್ಸ್ ಅಥವಾ ವಿಧಿವಿಜ್ಞಾನ ಪ್ರಯೋಗಾಲಯವನ್ನ ಎಲ್ಲಿ ಉದ್ಘಾಟಿಸಲಾಗಿದೆ? ಉತ್ತರ ಲಖನೌ. ಭಾರತದ ಮೊದಲ ಸರ್ಕಾರಿ ಡ್ರೋನ್ ಫೊರೆನ್ಸಿಕ್ಸ್ ಪ್ರಯೋಗಾಲಯ ಉತ್ತರ ಪ್ರದೇಶದ ಲಕ್ನೋದಲ್ಲಿರುವಂತಹ ಉತ್ತರ ಪ್ರದೇಶ ರಾಜ್ಯ ವಿಧಿ ವಿಜ್ಞಾನ ಸಂಸ್ಥೆಯಲ್ಲಿ ಕಾರ್ಯಾರಂಭ ಮಾಡಿದೆ. ಈ ಪ್ರಯೋಗಾಲಯವನ್ನು ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಉದ್ಘಾಟಿಸಿದ್ದಾರೆ. ಈ ಪ್ರಯೋಗಾಲಯವನ್ನು ಭಾರತದ ಡ್ರೋನ್ ಮ್ಯಾನ್ ಎಂದೇ ಖ್ಯಾತರಾಗಿರುವಂತಹ ಮಿಲಿಂದ್ ರಾಜ್ ವಿನ್ಯಾಸಗೊಳಿಸಿದ್ದಾರೆ.
ಇವರು ಈಗ ಉತ್ತರ ಪ್ರದೇಶ ರಾಜ್ಯ ವಿಧಿವಿಜ್ಞಾನ ಸಂಸ್ಥೆಯ ವಿಧಿವಿಜ್ಞಾನ ಡ್ರೋನ್ ಸಲಹೆಗಾರರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಈ ಅತ್ಯಾಧುನಿಕ ಪ್ರಯೋಗಾಲಯ ಮಾನವರಹಿತ ವೈಮಾನಿಕ ವಾಹನಗಳು ಅಥವಾ ಡ್ರೋನ್ಗಳು ನೈಜ ಸಮಯದ ಟ್ರ್ಯಾಕಿಂಗ್, ಡಿಕೋಡಿಂಗ್ ಮತ್ತು ವಿಧಿವಿಜ್ಞಾನ ಪರೀಕ್ಷೆ ನಡೆಸಲು ನೆರವಾಗಲಿದೆ. ಅಲ್ಲದೆ ಇದು ಡ್ರೋನ್ಗಳ ಉಡಾವಣಾ ಸ್ಥಳ, ಹಾರಾಟದ ಮಾರ್ಗ ಮತ್ತು ಪೇಲೋಡ್ಗಳು ಹಾಗೂ ಸ್ಫೋಟಕಗಳಂತಹ ಅಪಾಯಕಾರಿ ವಸ್ತುಗಳನ್ನು ಗುರುತಿಸುವಂತಹ ಸಾಮರ್ಥ್ಯ ಹೊಂದಿದೆ. ಉತ್ತರ ಪ್ರದೇಶದ ಯಾವ ಗ್ರಾಮವನ್ನ Indian sub continental responsible tourism ಅಥವಾ ICRT award 2025ಕ್ಕಾಗಿ ಆಯ್ಕೆ ಮಾಡಲಾಗಿದೆ? ಉತ್ತರ ಆಪ್ಷನ್ 1, ಉತ್ತರ ಪ್ರದೇಶದ ಬಹರೈಚ್ನ ಕರಿಕೋಟ ಗ್ರಾಮ. ಉತ್ತರ ಪ್ರದೇಶದ ಬಹರೈಚ್ನಲ್ಲಿರುವ ಒಂದು ಜಿಲ್ಲೆಯಲ್ಲಿರುವ ಕರಿಕೋಟ ಗ್ರಾಮವು Indian sub continental responsible tourism ಅಥವಾ ICRT award 2025 ಗೆದ್ದುಕೊಂಡಿದೆ. ಈ ಪ್ರಶಸ್ತಿಯು ಕರಿಕೋಟದ ಥಾರು ಬುಡಕಟ್ಟು ಪರಿಸರ ಪ್ರವಾಸೋದ್ಯಮ, ಹೋಮ್ ಸ್ಟೇಗಳು ಮತ್ತು ಕತಾರ್ನಿಯಾ ಘಾಟ್ ವನ್ಯಜೀವಿ ಧಾಮದ ಸಮೀಪವಿರುವ ಸಾಂಸ್ಕೃತಿಕ ಪರಂಪರೆಯನ್ನು ಪರಿಗಣಿಸಿ ನೀಡಲಾಗುತ್ತೆ. ಈ ಪ್ರಶಸ್ತಿಯು ಜವಾಬ್ದಾರಿಯುತ ಪ್ರವಾಸೋದ್ಯಮವನ್ನು ಉತ್ತೇಜಿಸುವ, ನಕಾರಾತ್ಮಕ ಪರಿಣಾಮಗಳನ್ನು ತಗ್ಗಿಸುವ ಮತ್ತು ಸಕಾರಾತ್ಮಕ ಫಲಿತಾಂಶಗಳನ್ನು ಹೆಚ್ಚಿಸುವ ನಾಯಕರಿಗೆ ಗೌರವವನ್ನು ಸಲ್ಲಿಸುತ್ತೆ. ಈ ಪ್ರಶಸ್ತಿಯನ್ನು ಪ್ರವಾಸೋದ್ಯಮ ಸಚಿವಾಲಯದ ಬೆಂಬಲದೊಂದಿಗೆ ICRT India foundation ಪ್ರಸ್ತುತಪಡಿಸಿದೆ. ಪ್ರಶಸ್ತಿ ಪ್ರದಾನ ಸಮಾರಂಭ 13 ಸೆಪ್ಟೆಂಬರ್ 2025ರಂದು ನವದೆಹಲಿಯಲ್ಲಿ ನಡೆಯಲಿದೆ. ಇತ್ತೀಚೆಗೆ ಕೇಂದ್ರ ಸರ್ಕಾರ ಅನುಮೋದನೆ ನೀಡಿರುವಂತಹ ಮೆರೈಟ್ ಯೋಜನೆ, ಇದರ ಉದ್ದೇಶ ಏನು? ಉತ್ತರ, ತಾಂತ್ರಿಕ ಶಿಕ್ಷಣ ಮತ್ತು ಸಂಶೋಧನೆಯನ್ನು ಉತ್ತೇಜಿಸುವುದು ಮೆರೈಟ್ ಯೋಜನೆ ಉದ್ದೇಶ. ಭಾರತದಾದ್ಯಂತ ಸಂಶೋಧನೆ, ನಾವೀನ್ಯತೆ ಮತ್ತು ಉದ್ಯೋಗ ಕೌಶಲ್ಯಗಳನ್ನು ಹೆಚ್ಚಿಸಲು 275 ತಾಂತ್ರಿಕ ಸಂಸ್ಥೆಗಳಿಗೆ 4200 ಕೋಟಿ ರೂಪಾಯಿ ಕೇಂದ್ರ ವಲಯದ ಉಪಕ್ರಮವಾಗಿರುವಂತಹ ಬಹುಶಿಸ್ತೀಯ ಶಿಕ್ಷಣ ಮತ್ತು ತಾಂತ್ರಿಕ ಶಿಕ್ಷಣದಲ್ಲಿ ಸಂಶೋಧನಾ ಸುಧಾರಣೆ ಅಥವಾ ಮೆರೈಟ್, ಈ ಒಂದು ಮೆರೈಟ್ ಯೋಜನೆಗೆ ಕೇಂದ್ರ ಸಚಿವ ಸಂಪುಟ ಅನುಮೋದನೆ ನೀಡಿದೆ. ಈ ಯೋಜನೆಯನ್ನು 2025-26ರಿಂದ 2029-30ರವರೆಗಿನ ಒಟ್ಟು 5 ವರ್ಷಗಳ ಅವಧಿಯಲ್ಲಿ 275 ಸಂಸ್ಥೆಗಳಲ್ಲಿ 175 ಇಂಜಿನಿಯರಿಂಗ್ ಕಾಲೇಜುಗಳು ಮತ್ತು ಇದರಲ್ಲಿ 100 ಪಾಲಿಟೆಕ್ನಿಕಲ್ ಸಂಸ್ಥೆಗಳಿವೆ. ಇವುಗಳಲ್ಲಿ ಒಟ್ಟು 275 ಸಂಸ್ಥೆಗಳಲ್ಲಿ ಇದನ್ನು ಜಾರಿ ತರಲಾಗುವುದು ಮೆರೈಟ್ ಅನ್ನ. ಶಿಕ್ಷಣ ಸಚಿವಾಲಯದ ಪ್ರಕಾರ ಈ ಯೋಜನೆಯು 7.5 ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಪ್ರಯೋಜನವನ್ನ ನೀಡುತ್ತೆ. ಮುಂದಿನ ಪ್ರಶ್ನೆ ನೋಡಿ, ಕರ್ನಾಟಕ GST ವಂಚನೆ ಪ್ರಕರಣಗಳು ಹಣಕಾಸು ವರ್ಷ 2025ರಲ್ಲಿ ಎಷ್ಟು ಪಟ್ಟು ಹೆಚ್ಚಾಗಿದೆ? FY ಅಂದ್ರೆ ಫೈನಾನ್ಷಿಯಲ್ ಇಯರ್ ಅಂತ ಅರ್ಥ. ಇದರ ಉತ್ತರ 5 ಪಟ್ಟು ಹೆಚ್ಚಾಗಿದೆ. 2025ನೇ ಹಣಕಾಸು ವರ್ಷದಲ್ಲಿ ಕರ್ನಾಟಕದ GST ವಂಚನೆ 39,577 ಕೋಟಿ ರೂಪಾಯಿಗೆ ಏರಿದ್ದು, 1,254 ಪ್ರಕರಣಗಳು ಪತ್ತೆಯಾಗಿದ್ದು, 9 ಬಂಧನಗಳಾಗಿವೆ. ಇದು ಕಳೆದ ವರ್ಷಕ್ಕಿಂತ 5 ಪಟ್ಟು ಹೆಚ್ಚಾಗಿದೆ. ಅಂದರೆ FY24ಗಿಂತ FY25ನಲ್ಲಿ ಹೆಚ್ಚಾಗಿದೆ. ಹೆದ್ದಾರಿಯಲ್ಲಿ ಸುಗಮ ಪ್ರಯಾಣಕ್ಕಾಗಿ NHAI FASTag ವಾರ್ಷಿಕ ಪಾಸ್ ಅನ್ನ ಯಾವ ದಿನದಂದು ಪ್ರಾರಂಭಿಸಿದೆ?
ಉತ್ತರ ಆಗಸ್ಟ್ 15ರಂದು. ಭಾರತೀಯ ನಾಗರಿಕರ ಜೀವನ ಸುಗಮಗೊಳಿಸುವ ಮಹತ್ವದ ಹೆಜ್ಜೆಯಾಗಿ ಭಾರತೀಯ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ NHAI 15 August 2025ರಂದು ಫಾಸ್ಟ್ಯಾಗ್ ವಾರ್ಷಿಕ ಪಾಸ್ ಸೌಲಭ್ಯವನ್ನು ಪ್ರಾರಂಭಿಸಿದೆ. ಸೇವೆಗಳನ್ನು ಸುಗಮಗೊಳಿಸಲು ತಂತ್ರಜ್ಞಾನವನ್ನು ಬಳಸಿಕೊಳ್ಳುವ ಪ್ರಧಾನಿ ಮೋದಿಯವರ ದೃಷ್ಟಿಕೋನಕ್ಕೆ ಅನುಗುಣವಾಗಿ ಈ ಉಪಕ್ರಮವು ಟೋಲ್ ಪಾವತಿಗಳನ್ನು ಹೆಚ್ಚು ಪರಿಣಾಮಕಾರಿಯಾಗಿ, ಆರ್ಥಿಕ ಮತ್ತು ಬಳಕೆದಾರ ಸ್ನೇಹಿಯನ್ನಾಗಿ ಮಾಡುವಂತಹ ಗುರಿಯನ್ನ ಹೊಂದಿದೆ. 1150 ಟೋಲ್ ಪ್ಲಾಜಾಗಳಲ್ಲಿ ತಕ್ಷಣ ಅನುಷ್ಠಾನಗೊಳ್ಳಲಿದೆ. ಈ ಪಾಸ್ನ ಬೆಲೆ 3000 ರೂಪಾಯಿ ಮತ್ತು ಒಂದು ವರ್ಷ ಅಥವಾ 200 ಟೋಲ್ ಕ್ರಾಸಿಂಗ್ಗಳಿಗೆ ಇದು ಮಾನ್ಯ ಆಗಿರುತ್ತೆ. 1033 ರಾಷ್ಟ್ರೀಯ ಹೆದ್ದಾರಿ ಸಹಾಯವಾಣಿಯನ್ನ ಮೇಲ್ದರ್ಜೆಗೇರಿಸಲಾಗಿದೆ ಅಥವಾ 1033, ಓಕೆ, 1033 ಅನ್ನುವಂತಹ ರಾಷ್ಟ್ರೀಯ ಹೆದ್ದಾರಿ ಸಹಾಯವಾಣಿಯನ್ನ ಮೇಲ್ದರ್ಜೆಗೇರಿಸಲಾಗಿದೆ. 2025ರ 12ನೇ ಪುರುಷರ ಏಷ್ಯಾ ಕಪ್ ಹಾಕಿ ಚಾಂಪಿಯನ್ಶಿಪ್ನ ಆತಿಥ್ಯ ವಹಿಸಿರುವಂತಹ ರಾಜ್ಯ ಯಾವುದು? ಉತ್ತರ ಬಿಹಾರ. ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಪಾಟ್ನಾದಲ್ಲಿ ನಡೆದಿರುವಂತಹ ಕಾರ್ಯಕ್ರಮದಲ್ಲಿ 12ನೇ ಪುರುಷರ ಏಷ್ಯಾ ಕಪ್ ಹಾಕಿ ಚಾಂಪಿಯನ್ಶಿಪ್ನ ಲೋಗೋ, ಮ್ಯಾಸ್ಕಾಟ್ ಮತ್ತು ಟ್ರೋಫಿಯನ್ನು ಅನಾವರಣಗೊಳಿಸಿದ್ದಾರೆ. ಮೊದಲ ಬಾರಿಗೆ ಬಿಹಾರವು ಈ ಪ್ರತಿಷ್ಠಿತ ಪಂದ್ಯಾವಳಿಯನ್ನು ಆಯೋಜನೆ ಮಾಡ್ತಾ ಇದೆ. ಈ ಪಂದ್ಯಾವಳಿಯು 2025ರ ಆಗಸ್ಟ್ 29ರಿಂದ ಸೆಪ್ಟೆಂಬರ್ 7ರವರೆಗೆ ರಾಜಗೀರ್ ಅಂತಾರಾಷ್ಟ್ರೀಯ ಕ್ರೀಡಾಂಗಣದಲ್ಲಿ ನಡೆಯಲಿದೆ. ಈ ಪಂದ್ಯಾವಳಿಯ ಮ್ಯಾಸ್ಕಾಟ್ಗೆ ಚಾಂದ್ ಎಂದು ಹೆಸರಿಸಲಾಗಿದೆ. ಇದು ಹುಲಿ ಮತ್ತು ಭಾರತದ ಹಾಕಿ ದಂತಕಥೆಯಾಗಿರುವಂತಹ ಮೇಜರ್ ಧ್ಯಾನ್ ಚಂದ್ ಅವರ ಹೆಸರಿನಿಂದ ಸ್ಫೂರ್ತಿ ಪಡೆದು ಈ ಹೆಸರು ನೀಡಲಾಗಿದೆ. ಈ ಮ್ಯಾಸ್ಕಾಟ್ ಧೈರ್ಯ, ಚುರುಕುತನ ಮತ್ತು ಕೌಶಲ್ಯದ ಸಂಕೇತವಾಗಿದೆ. ಈ ಉಪಕ್ರಮವು ಬಿಹಾರದಲ್ಲಿ ಕ್ರೀಡಾ ಚಟುವಟಿಕೆಗಳನ್ನು ಉತ್ತೇಜಿಸುವ ಮತ್ತು ರಾಜ್ಯಕ್ಕೆ ಅಂತಾರಾಷ್ಟ್ರೀಯ ಮಟ್ಟದ ಮನ್ನಣೆ ತರುವಂತಹ ನಿಟ್ಟಿನಲ್ಲಿ ಒಂದು ಪ್ರಮುಖ ಹೆಜ್ಜೆಯಾಗಿದೆ. ವೆನೆರಾ ಡಿ ವೀನಸ್ ಮಿಷನ್ ಅನ್ನ ಪ್ರಾರಂಭಿಸುವುದಾಗಿ ಯಾವ ದೇಶ ಘೋಷಣೆ ಮಾಡಿದೆ? ಉತ್ತರ ರಷ್ಯಾ. ಶುಕ್ರ ಗ್ರಹವನ್ನು ಅಧ್ಯಯನ ಮಾಡಲು ರಷ್ಯಾ ದೇಶ ವೆನೆರಾ ಡಿ ಎಂಬ ಹೊಸ ಮಿಷನ್ ಅನ್ನು ಪ್ರಾರಂಭಿಸಲು ಯೋಜಿಸ್ತಾ ಇದೆ. ಈ ಮಿಷನ್ ಅನ್ನ 2036ಕ್ಕಿಂತ ಮೊದಲು ಪ್ರಾರಂಭಿಸುವಂತಹ ಗುರಿ ಇದೆ. ರಷ್ಯಾದ ಹೊಸ ರಾಷ್ಟ್ರೀಯ ಬಾಹ್ಯಾಕಾಶ ಕಾರ್ಯಕ್ರಮದ ಅಡಿಯಲ್ಲಿ ಇದರ ಪ್ರಾಥಮಿಕ ವಿನ್ಯಾಸ ಕಾರ್ಯವು ಜನವರಿ 2026ರಲ್ಲಿ ಆರಂಭ ಆಗಲಿದೆ. ಈ ಯೋಜನೆಯನ್ನ ಲಾವೋಚ್ಕಿನ್ ಅಸೋಸಿಯೇಷನ್ನ ಸಹಯೋಗದೊಂದಿಗೆ ಅಭಿವೃದ್ಧಿಪಡಿಸಲಾಗ್ತಾ ಇದೆ. ವೆನೆರಾ ಡಿ ಮಿಷನ್ ಮೂರು ಪ್ರಮುಖ ಭಾಗಗಳನ್ನು ಒಳಗೊಂಡಿರುತ್ತೆ. ಇದರಲ್ಲಿ ಲ್ಯಾಂಡರ್ ಇದು ಶುಕ್ರ ಗ್ರಹದ ಮೇಲ್ಮೈಯಲ್ಲಿ ಇಳಿಯುತ್ತೆ. ಬಲೂನ್ ಪ್ರೋಬ್ ಇದು ಶುಕ್ರ ಗ್ರಹದ ವಾತಾವರಣವನ್ನು ಅಧ್ಯಯನ ಮಾಡುತ್ತೆ. ಆರ್ಬಿಟರ್ ಅಥವಾ ಇದು ಶುಕ್ರ ಗ್ರಹದ ಒಂದು ಸುತ್ತ ಕಕ್ಷೆಯಲ್ಲಿ ಸುತ್ತುತ್ತಾ ಅಧ್ಯಯನವನ್ನು ನಡೆಸುತ್ತೆ. ಈ ಮಿಷನ್ನ ವಿನ್ಯಾಸ ಪೂರ್ಣಗೊಳ್ಳಲು ಸುಮಾರು 2 ವರ್ಷಗಳು ಬೇಕಾಗುತ್ತೆ. ವಿನ್ಯಾಸ ಹಂತ ಮುಗಿದ ನಂತರ ಯೋಜನೆಯ ನಿಖರವಾದ ಉಡಾವಣಾ ದಿನಾಂಕವನ್ನ 2034 ಅಥವಾ 36ರ ನಡುವೆ ನಿರ್ಧರಿಸುವಂತಹ ನಿರೀಕ್ಷೆ ಇದೆ. ಈ ಮಿಷನ್ ಶುಕ್ರ ಗ್ರಹದ ಸಮಗ್ರ ಅಧ್ಯಯನಕ್ಕೆ ನೆರವಾಗಲಿದೆ. ಇತ್ತೀಚೆಗೆ ಸುದ್ದಿಯಲ್ಲಿ ಕಾಣಿಸಿಕೊಂಡ ಮೌಂಟ್ ಎಲ್ಬ್ರಸ್ ಯಾವ ದೇಶದಲ್ಲಿದೆ?
ಉತ್ತರ ರಷ್ಯಾ. ಅರುಣಾಚಲ ಪ್ರದೇಶದ ಪರ್ವತಾರೋಹಿ ಕಬಾಕ್ ಯಾನೋ ಯುರೋಪ್ ಖಂಡದ ಅತಿ ಎತ್ತರದ ಶಿಖರವಾಗಿರುವಂತಹ ಮೌಂಟ್ ಎಲ್ಬ್ರಸ್ ಅನ್ನ ಯಶಸ್ವಿಯಾಗಿ ಏರಿದ್ದಾರೆ. ರಷ್ಯಾದ ನೈಋತ್ಯದಲ್ಲಿ ಕಾಕಸಸ್ ಪರ್ವತ ಶ್ರೇಣಿಯಲ್ಲಿರುವಂತಹ ಈ ಶಿಖರ ಅರೇಬಿಯನ್ ಪ್ಲೇಟ್ ಯುರೇಷಿಯನ್ ಪ್ಲೇಟ್ಗೆ ಡಿಕ್ಕಿ ಹೊಡೆದಾಗ ರೂಪುಗೊಂಡಿತು. ಸುಮಾರು 2.5 ಮಿಲಿಯನ್ ವರ್ಷಗಳ ಹಿಂದೆ ಉಂಟಾಗಿರುವಂತಹ ಈ ಪರ್ವತ ಹೋಲೋಸೀನ್ ಯುಗದಲ್ಲಿ ಬಹಳ ಸಕ್ರಿಯವಾಗಿತ್ತು. ಕಬಾಕ್ ಯಾನೋ ಅವರ ಈ ಸಾಧನೆ ಭಾರತೀಯ ಪರ್ವತಾರೋಹಣ ಕ್ಷೇತ್ರಕ್ಕೆ ಒಂದು ಹೆಮ್ಮೆಯ ಸಂಗತಿಯಾಗಿದೆ. ಕರ್ನಾಟಕ ಸರ್ಕಾರವು ಸಾಂಪ್ರದಾಯಿಕ ಕುರಿಗಾಹಿಗಳ ಹಿತಾಸಕ್ತಿಗಳನ್ನು ರಕ್ಷಿಸಲು ಯಾವ ಹೊಸ ಮಸೂದೆಯನ್ನು ಜಾರಿಗೊಳಿಸಲು ಮುಂದಾಗಿದೆ? ಉತ್ತರ ಕರ್ನಾಟಕ ಸಾಂಪ್ರದಾಯಿಕ ವಲಸೆ ಕುರಿಗಾಹಿಗಳ ಕಲ್ಯಾಣ ಕಾರ್ಯಕ್ರಮಗಳು ಮತ್ತು ದೌರ್ಜನ್ಯ ತಡೆ ಮಸೂದೆ 2025. ಕರ್ನಾಟಕ ಸರ್ಕಾರವು ಸಾಂಪ್ರದಾಯಿಕ ಕುರಿಗಾಹಿಗಳ ಹಿತರಕ್ಷಣೆಗಾಗಿ ಕರ್ನಾಟಕ ಸಾಂಪ್ರದಾಯಿಕ ವಲಸೆ ಕುರಿಗಾಹಿಗಳ ಕಲ್ಯಾಣ ಕಾರ್ಯಕ್ರಮಗಳು ಮತ್ತು ದೌರ್ಜನ್ಯ ತಡೆ ಮಸೂದೆ 2025 ಜಾರಿಗೊಳಿಸಲು ಮುಂದಾಗಿದೆ. ಈ ಕಾನೂನಿನ ಮುಖ್ಯ ಉದ್ದೇಶ ಏನಂದ್ರೆ ಕುರಿಗಾಹಿಗಳ ಮೇಲಿನ ದೌರ್ಜನ್ಯ, ಶೋಷಣೆ ಮತ್ತು ಅವಹೇಳನಗಳನ್ನು ತಡೆಗಟ್ಟುವುದು ಹಾಗೂ ಈ ವರ್ಗದ ಕಲ್ಯಾಣಕ್ಕಾಗಿ ಕಲ್ಯಾಣ ಮಂಡಳಿಗಳನ್ನು ಸ್ಥಾಪಿಸುವುದಾಗಿದೆ. ಓಕೆ, ಕುರಿಗಾಹಿಗಳಂದ್ರೆ ಕೇವಲ ಕುರುಬರು ಮಾತ್ರ ಅಲ್ಲ, ಯಾವುದೇ ಜಾತಿಯವರು ಯಾವುದೇ ಧರ್ಮದವರು ಕುರಿಯನ್ನ ಕಾಯ್ತಾ ಇದ್ರೆ ಅವರೆಲ್ಲರೂ ಕುರಿಗಾಹಿಗಳು. ಈ ಮಸೂದೆಯ ಕರಡನ್ನ ಕಾನೂನು ಮತ್ತು ಸಂಸದೀಯ ಇಲಾಖೆ ಅಂತಿಮಗೊಳಿಸಿದ್ದು, ಪಶು ಸಂಗೋಪನಾ ಇಲಾಖೆಯು ಇದನ್ನ ಸಚಿವ ಸಂಪುಟಕ್ಕೆ ಮಂಡಿಸಲಿದೆ. ಪ್ರಸ್ತಾವಿತ ಕಾನೂನಿನ ಪ್ರಕಾರ ಕುರಿಗಾಹಿಯನ್ನ ಉದ್ದೇಶಪೂರ್ವಕವಾಗಿ ಅವಮಾನಿಸಿದ್ರೆ ಅಥವಾ ಬೈದ್ರೆ 5 ವರ್ಷಗಳವರೆಗೆ ಜೈಲು ಶಿಕ್ಷೆ ಅಥವಾ 1 ಲಕ್ಷ ರೂಪಾಯಿವರೆಗೆ ದಂಡ ವಿಧಿಸಬಹುದು. ಅದೇ ರೀತಿ ಕುರಿಗಾಹಿಯ ಜಾನುವಾರುಗಳಿಗೆ ಹಾನಿ ಉಂಟು ಮಾಡಿದ್ರೆ ಅಥವಾ ಅದನ್ನು ತುಡುಗು ಮಾಡಿದ್ರೆ ಅಥವಾ ಕದ್ದೊಯ್ದ್ರೆ 2 ವರ್ಷಗಳವರೆಗೆ ಜೈಲು ಶಿಕ್ಷೆ ಮತ್ತು 50,000 ರೂಪಾಯಿ ದಂಡ ವಿಧಿಸುವಂತಹ ಪ್ರಸ್ತಾಪ ಇದೆ. ಈ ಮಸೂದೆಯನ್ನು ರೂಪಿಸುವುದಕ್ಕೆ ಸರ್ಕಾರ 2024-25ರ ಬಜೆಟ್ನಲ್ಲಿ ಘೋಷಣೆ ಮಾಡಿತ್ತು. ಓಕೆ, ಇಲ್ಲಿಗೆ ಆಗಸ್ಟ್ 19-20ರ ಕರೆಂಟ್ ಅಫೇರ್ಸ್ ಅನ್ನು ಮುಕ್ತಾಯ ಮಾಡಲಾಗಿದೆ. ಯಾರಿಗಾದರೂ 2025ರ ಜನವರಿಯಿಂದ ಆಗಸ್ಟ್ ವರೆಗಿನ ಮಾಸಪತ್ರಿಕೆಗಳು ಬೇಕು ಅಂದ್ರೆ ನಮ್ಮ ನಂಬರ್ 9380463196 ಈ ನಂಬರ್ಗೆ ವಾಟ್ಸಪ್ ಮಾಡಿ ಪೋಸ್ಟ್ ಮೂಲಕ ಮ್ಯಾಗಝಿನ್ಗಳನ್ನ ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೊಳ್ಳಿ. ಶೀಘ್ರದಲ್ಲೇ ನೇಮಕಾತಿಗಳು ಆರಂಭ ಆಗತ್ತೆ. ಯಾವುದು ಮಾರ್ಕೆಟಲ್ಲಿ ಮ್ಯಾಗಝಿನ್ಗಳು ನಿಮಗೆ ಸಿಗೋದಿಲ್ಲ, ಬೇಗ ಬೇಗ ತರಿಸ್ಕೊಳ್ಳಿ. ಓಕೆ, ನಮ್ಮಲ್ಲೂ ಕೂಡ ಸ್ಟಾಕ್ ಖಾಲಿ ಆಗ್ತಾ ಇದೆ, ಬೇಗ ಮೆಸೇಜ್ ಮಾಡಿ ಪೋಸ್ಟಲ್ಲಿ ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೊಳ್ಳಿ. ಓಕೆ, ಆರ್ಥಿಕ ಸಮೀಕ್ಷೆ ಪುಸ್ತಕ ಕೂಡ ನಮ್ಮಲ್ಲಿ ಲಭ್ಯ ಇರುತ್ತೆ, ಬೇಗ ಬೇಗ ಮೆಸೇಜ್ ಮಾಡಿ. ಧನ್ಯವಾದ.